Hi friends, welcome to my channel. Uttara Karnataka recipe ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ ಮಕ್ಕಳು ಇಷ್ಟಪಟ್ಟು ತಿನ್ನುವಂಥ ಬಿಸ್ಕೆಟ್ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ ಫ್ರೆಂಡ್ಸ್. ನೋಡಿ, ಇವಾಗ ಇಂಗ್ರೀಡಿಯೆಂಟ್ಸು ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಗೋಧಿ ಹಿಟ್ಟು ಸೋಸ್ಬಿಟ್ಟು ತೊಗೊಂಡೀನಿ. ಸ್ವಲ್ಪ ಚಿರೋಟೆ ರವೆ, ಸಕ್ಕರೆ, ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್, ಏಲಕ್ಕಿ ಪೌಡ್ರ, ಆಮೇಲೆ ಎಣ್ಣೆ. ತುಪ್ಪ ಬೇಡ, ಬೆಣ್ಣೆ ಬೇಡ. ಈಗ ನೋಡ್ರಿ, ನಾವು ಗೋಧಿ ಹಿಟ್ಟು ಎಷ್ಟು ತೊಗೊಂಡಿ ಅಂದ್ರೆ ಅದರ ಅರ್ಧ ಸಕ್ಕರೆ ತೊಗೋಬೇಕ್ರಿ. ನಿಮ್ಮ ಸ್ವೀಟ್ ನೋಡ್ಕೊಂಡು ಹಾಕ್ರಿ ನೀವು. ನೋಡ್ರಿ, ನಾನು ಇಷ್ಟು ಸಕ್ಕರೆ ತೊಗೊಂಡೀನಿ. ಇದು ಏನದು ಸ್ವಲ್ಪ ಉಗುರು ಬೆಚ್ಚಗಿರುವ ನೀರಲ್ಲಿ ಹಾಕಿ ಕರಗಿಸ್ಬೇಕ್ರಿ. ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಕರಗಿಸ್ಬಿಡ್ರಿ. ಕರಗಲಿ ಇದು. ಇವಾಗ ಏನು ಮಾಡೋಣ ಅಂದ್ರೆ ಗೋಧಿ ಹಿಟ್ಟು ಹಾಕೋಣ. ನೀವು ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೋರಿ ನೀವು. ನಾನಿಷ್ಟು ಗೋಧಿ ಹಿಟ್ಟು ಹಾಕ್ತಿದ್ದೀನಿ. ಇದರ ಅರ್ಧ ಭಾಗ ರವೆ, ಚಿರೋಟೆ ರವೆ, ಇಷ್ಟು ಚಿರೋಟೆ ರವೆ ಹಾಕೋಣ. ಈಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋಣ. ಏಲಕ್ಕಿ ಪೌಡರ್, ಸ್ವಲ್ಪ ಕೊಕೊನಟ್ ಪೌಡ್ರ್. ಈಗ ನೋಡ್ರಿ, ಚಿಟಿಕೆ ಉಪ್ಪು, ಚಿಟಿಕೆ ಹಾಕ್ಬೇಕ್ರಿ, ಭಾಳ ಬೇಡ, ಸಾಕು. ಇಷ್ಟು ಉಪ್ಪು ಹಾಕೋಣ, ರುಚಿ ಬರ್ಬೇಕಲ್ರಿ. ಇವಾಗ ನೋಡ್ರಿ, ಇದನ್ನ ಮಿಕ್ಸ್ ಮಾಡ್ಕೋಣ ಚೆನ್ನಾಗಿ. ಈಗ ಏನು ಮಾಡೋಣ ಅಂದ್ರೆ ಇದಕ್ಕೆ ಎಣ್ಣೆ ಹಾಕೋಣ, ಅಡುಗೆ ಎಣ್ಣೆ. ಕಾಸೋದು ಬೇಡ, ಏನು ಬೇಡ, ಎಣ್ಣೆ ಹಾಗೆ ಹಸಿ ಎಣ್ಣೆನೇ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಚಪಾತಿ ಹದಕ್ಕೆ ಕಲ್ಸ್ಕೋಬೇಕ್ರಿ. ಈಗ ನೋಡ್ರಿ, ಕಲಸಿದೀನಿ ಚೆನ್ನಾಗಿ. ಈಗ ನೋಡ್ರಿ, ಹಿಂಗೆ ಉಂಡೆ ಕಟ್ಟಿದ್ರೆ ಹಿಂಗೆ ಉಂಡೆ ಆಗ್ಬೇಕು. ಈ ಥರ ಉಂಡೆ ಉಂಡೆ ಬರ್ಬೇಕು ಹಿಟ್ಟು. ಇವಾಗ ಸಕ್ಕರೆ ನೀರು ಮಾಡಿ ಇಟ್ಟಿವಲ್ರಿ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೋಬೇಕ್ರಿ. ಈ ರೀತಿ ಉಂಡೆ ಬರ್ಬೇಕು ನೋಡ್ರಿ, ಈ ಥರ ಮಾಡಿದ್ರೆ. ಇವಾಗ ನೋಡ್ರಿ, ಈ ಸಕ್ಕರೆ ನೀರು ಸ್ವಲ್ಪ ಸ್ವಲ್ಪ ಆಗಿ ಕಲ್ಸ್ಕೋಬೇಕು. ಪಾಕ ಮಾಡಬಾರ್ದು, ಅದು ಏನೇನಿಲ್ಲ. ಉಗುರು ಬೆಚ್ಚಗಿರೋ ನೀರಲ್ಲಿ ಸಕ್ಕರೆ ಹಾಕಿ ಕರಗಿಸ್ಕೊಂಡು ಹಾಕ್ಬಿಡ್ಬೇಕ್ರಿ.
ನೀವು ಜಾಸ್ತಿ ಹಿಟ್ಟು ತೊಗೊಂಡಿದ್ರೆ ಜಾಸ್ತಿನೂ ಮಾಡ್ಕೋಬೋದು. ನೋಡ್ರಿ ಇವಾಗ ಈ ರೀತಿ ಕಲ್ಸ್ಕೊಂಡು ನೋಡ್ರಿ, ಹಿಟ್ಟು ಚಪಾತಿ ಹದಕ್ಕೆ ಇರ್ಬೇಕು ನೋಡ್ರಿ. ಈಗ ಈ ರೀತಿ ಇರ್ಬೇಕು ನೋಡ್ರಿ. ನೋಡ್ರಿ ಸೋಡಾ ಇಲ್ಲ, ಏನೂ ಇಲ್ಲ, ಈ ರೀತಿ ಮಾಡ್ಕೊಂಡು ನೋಡ್ರಿ. ಇದು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ ಒಂದು ಸೆಕೆಂಡು. ಇವಾಗ ನೋಡ್ರಿ 5 ನಿಮಿಷ ಆಯ್ತಲ್ಲ. ಇವಾಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಎಣ್ಣೆ ಹಚ್ಚಿ ಮಿದ್ಕೋಣ. ಈ ಚಪಾತಿ ಮಣಿಗೆ ಎಣ್ಣೆ ಹಚ್ಚೋಣ. ಈಗ ಚಪಾತಿ ಹೆಂಗೆ ತೀಡ್ತೀವಿ ಆ ರೀತಿ ತೀಡ್ಕೋಣ. ಇನ್ನೊಂದು ಸ್ವಲ್ಪ ಹಿಟ್ಟು ಮಿದ್ಕೋಣ ನೋಡ್ರಿ. ಈ ಹದಕ್ಕಿರ್ಬೇಕು ಹಿಟ್ಟು. ಗೋಧಿ ಹಿಟ್ಲಿಂದ ಮಾಡ್ರಿ, ಮಸ್ತ್ ಚಂದ ಆತಾವ ನೋಡಿ. ಇವಾಗ 4 ಚಪಾತಿ ಮಾಡ್ಕೋಣ. ಈ ಥರ ರೋಲ್ ಮಾಡ್ಕೊಂಡಿವಲ್ರಿ. ಸ್ವಲ್ಪ ದಪ್ಪನೇ ತೀಡ್ಕೋಬೇಕ್ರಿ, ಬಿಸ್ಕೆಟ್ ಅಲ್ವಾ. ಇವಾಗ ಏನು ಮಾಡೋದಂದ್ರೆ ಮನೆಗೆ ಎಣ್ಣೆ ಹಚ್ಬಿಡೋಣ. ಚಪಾತಿ ಹೆಂಗೆ ರೋಲ್ ಮಾಡ್ಕೋತೀವಿ ಆ ರೀತಿ ರೋಲ್ ಮಾಡ್ಕೊಳ್ಬಾಮು. ಈ ಕಡೆ ಪಕ್ಕಕ್ಕೆ ಎಣ್ಣೆ ಕಾಯಿಡೋಣ. ತೆಳ್ಳಗೆ ತೀಡಬಾರ್ದು ನೋಡ್ರಿ, ದಪ್ಪನೇ ತೀಡಬೇಕು ನೋಡ್ರಿ. ಈ ರೀತಿ ತೀಡ್ಕೊಂಡಿವಿ. ಇವಾಗ ಸುತ್ತ ಕಡೆ ಎಜ್ಜಸ್ ಬಿಡಿಸೋಣ. ಇದೇನು ವೇಸ್ಟ್ ಮಾಡಬಾರ್ದು. ಮತ್ತೆ ಇನ್ನೊಂದು ಚಪಾತಿ ಒಳಗೆ ಕಲಸ್ಬಿಡೋಣ ನೋಡ್ರಿ. ಈ ರೀತಿ ಮಾಡ್ಕೊಂಡಿವಲ್ಲ, ಮಾಡ್ಕೋಣ. ಸುತ್ತ ಕಡೆ ತೆಗೆದು ಇನ್ನೊಂದು ಚಪಾತಿ ಒಳಗೆ ಕಲಸ್ಕೋಣ. ಇವಾಗ ಏನು ಮಾಡೋದಂದ್ರೆ ಇದು ಹಿಂದಿಂದ ಇರ್ತದಲ್ರಿ, ಈ ಥರ ಮಾಡ್ಕೋಣ ಡಿಸೈನ್.
ಹೀಗೆ ಎಲ್ಲವಷ್ಟು ಮಾಡ್ಕೋಣ ನೋಡ್ರಿ. ಇಷ್ಟು ಮಾಡ್ಕೊಂಡಿವ್ರಿ. ಎಣ್ಣೆ ಕಾಯ್ದ ತಕ್ಷಣ ಫ್ರೈ ಮಾಡೋಣ. ಇವಾಗ ನೋಡ್ರಿ, ಎಣ್ಣೆ ಕಾಯ್ದವ ಕರಿಯೋಣ. ಹೈ ಫ್ಲೇಮ್ನಲ್ಲಿ ಕಾಸಿ ಲೋ ಫ್ಲೇಮ್ನಲ್ಲಿ ಇಟ್ಟು ಕರಿಯೋಣ. ನೋಡ್ರಿ, ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ದಪ್ಪದಾಗೈತಿ ಇಟ್ಕೋಬೇಕ್ರಿ, ಮಸ್ತ್ನಾಗೆ ಬರ್ತಾವು ನೋಡ್ರಿ. ಇವಾಗ ಬಬಲ್ಸ್ ನಿಂತಾವಲ್ರಿ ನೋಡ್ರಿ, ತೆಗೆದು ಬಿಡೋಣ ಈಗ. ನೋಡ್ರಿ, ಈ ಕಲರ್ ಬರ್ಬೇಕು, ಗೋಲ್ಡನ್ ಕಲರ್ ನೋಡ್ರಿ. ಇವಾಗ ತೆಗೆದು ಬಿಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಬಿಸ್ಕೆಟ್ ಮಾಡಿದ್ದೆ ಅಂತ, ಮನೆಯಲ್ಲೇ ಯಾವ ರೀತಿ ಬಿಸ್ಕೆಟ್ ಮನೆಯಲ್ಲೇ ಮಾಡೋದಂತ ಹೇಳ್ಕೊಟ್ನಲ್ರಿ. ಮಕ್ಕಳು ಇಷ್ಟಪಡುವಂಥ ಬಿಸ್ಕೆಟ್ ಮನೆಯಲ್ಲೇ ಮಾಡ್ರಿ. ಸಂಜೆ ಮುಂದೆ ಸಾಯಂಕಾಲದ ಸ್ನ್ಯಾಕ್ಸ್ ಬಂದ ತಕ್ಷಣ ಮಕ್ಕಳು ಬಿಸ್ಕಿಟು ಬ್ರೆಡ್ ಕೇಳ್ತಾರಲ್ರಿ, ಈ ರೀತಿ ಮಾಡಿಕೊಡ್ರಿ. ಅದ್ರ ಜೊತೆ ಒಂದು ಕಡಕ್ ಚಾ ಮಾಡಿದ್ದೀನಿ, ಬಿಸ್ಕಿಟು ಚಾ ಎಂಜಾಯ್ ಮಾಡಮ್ ಬರ್ರಿ. ನೋಡ್ರಿ ಬಿಸ್ಕೆಟ್ ಯಾವ ರೀತಿ ಬಂದಾವ ಅಂತ, ಮಸ್ತ್ ಅಂದ್ರೆ ಮಸ್ತ್ ಬಂದಾವ. ಗೋಧಿ ಹಿಟ್ಟಿನ ಆರೋಗ್ಯಕ್ಕೆ ಒಳ್ಳೇದಲ್ರಿ. ಹಾಗಾಗಿ ನಾನು ಗೋಧಿ ಹಿಟ್ಟಿಂದೆ ಸಿಂಪಲ್ ಆಗಿ ಟೇಸ್ಟಿಯಾಗಿ 10 ನಿಮಿಷದಲ್ಲಿ ಮಾಡುವಂತ ಬಿಸ್ಕೆಟ್ ಹೇಳ್ಕೊಟ್ಟಿ ನೋಡ್ರಿ. ಯಾವ ರೀತಿ ಬಂದಾವ ಅಂತ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಪಟಕ್ ಪಟಕ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ರೀತಿಯಿಂದ ಮಸ್ತ್ ಅಂದ್ರೆ ಮಸ್ತ್ ಬಂದಾವ ನೋಡ್ರಿ. ನೋಡ್ರಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಾವ ಅಂದ್ರೆ ಅಷ್ಟು ಚೆನ್ನಾಗಿ ಬಂದಾವ ನೋಡ್ರಿ ಬಿಸ್ಕಿಟ್. ಎಂಜಾಯ್ ಮಾಡು ಮಗ, ತಿನ್ನು.
ತಿಂದು ಹೇಳ್ತಾನೆ ನೋಡ್ರಿ ಮಗ ಅಂತರು. ನೋಡ್ರಿ ಯಾವ ರೀತಿ ಬಂದಾವ ಅಂತ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ಬಿಸ್ಕೆಟ್ ನೋಡಿದ್ರ ತಿನ್ಬೇಕು ಅನಿಸ್ತದ ನೋಡ್ರಿ. ಈಗ ನೋಡ್ರಿ ಈಗ ಯಾವ ರೀತಿ ಬಂದಾವ ಅಂತ ನೋಡ್ರಿ. ಈಗ ಬಿಸ್ಕಿಟ್ ಮಸ್ತ್ ಬಂದಾವ ನೋಡ್ರಿ. ಟೇಸ್ಟ್ ಮಾಡಮ್ರಿ ಚೆನ್ನಾಗ. ನೋಡ್ರಿ ಫ್ರೆಂಡ್ಸ್, ಯಾವ ರೀತಿ ಬಂದಾವ ಗರಿ. ಮಸ್ತ್ ಕರುಮ್ ಕುರುಮ್ ಅಂತ ನೋಡ್ರಿ. ಚಾ ಜೊತೆ ತಿನ್ನಮ್ರಿ. ಮಸ್ತ್ ಆಗ್ಯಾವ ನೋಡ್ರಿ. ನೀವು ಇದೇ ರೀತಿ ಮಾಡ್ರಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಜಮಾನ್ರು, ದೊಡ್ಡವರು, ಸಣ್ಣವರು ಎಲ್ಲ ಇಷ್ಟಪಡುವಂಥ ಬಿಸ್ಕೆಟ್ ರೀ. ಈ ಥರ ಮಾಡ್ರಿ, 15-20 ದಿವಸ ತನಕ ಹಾಕಿ ಇರ್ತಾವೆ ನೋಡ್ರಿ. ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಟ್ಬಿಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ್ರಿ. ಒಂದು ಚಿಟಿಕೆ ಉಪ್ಪು ಹಾಕ್ರಿ, ಟೇಸ್ಟ್ ಸಖತ್ ಬರ್ತಾವೆ ನೋಡ್ರಿ. ನಾನು ಯಾವೆಲ್ಲ ರೆಸಿಪಿ ಹಾಕ್ತೀವಿ ನಿಮಗೆ ಇಷ್ಟ ಆಗ್ಯಾವ ಇಲ್ಲ ಒಂದು ಲೈಕ್ ಮಾಡಿ ನೋಡ್ರಿ, ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡ್ರಿ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರ್ಬೇಕು ನೋಡ್ರಿ ಫ್ರೆಂಡ್ಸ. ಮಸ್ತ್ ಅಂದ್ರೆ ಮಸ್ತ್ ಬಿಸ್ಕಿಟ್ ಬಂದ ನೋಡ್ರಿ. ಮಕ್ಕಳು ಇಷ್ಟಪಟ್ಟು ತಿಂತಾರ. ಒಂದು ಏರ್ಟೆಲ್ ಬಾಕ್ಸ್ನಲ್ಲಿ ಇಟ್ಬಿಡ್ರಿ, 15-20 ದಿವಸ ತನಕ ಏನೇನೂ ಆಗಲ್ಲ ನೋಡ್ರಿ ಬಿಸ್ಕಿಟ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರ್ರಿ. ಮತ್ತು ಯಾರೆಲ್ಲ ನನ್ನ ರೆಸಿಪಿ ನೋಡ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಬಾಯ್.